TEJ PRABHU NEWSಗೆ ಸ್ವಾಗತ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಕೇಂದ್ರ ಸರ್ಕಾರದ ವಿರುದ್ಧ ಸೋಮವಾರ ದಿನಾಂಕ 28 ಏಪ್ರಿಲ್ 2025ರಂದು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷ ವತಿಯಿಂದ ಕಾರ್ಯಕರ್ತರ ಮುಖಂಡರ ಬೃಹತ್ ಪ್ರತಿಭಟನೆಯ ರಣಕಹಳೆ ಕುರಿತು ಪೂರ್ವಭಾವಿ ಸಭೆ ಇಂದು ಜರುಗಿತು. ಈ ಸಭೆಯಲ್ಲಿ ಜನಪ್ರಿಯ ಮಾಜಿ ಸಚಿವರು ಎ.ಬಿ. ಪಾಟೀಲ್ ಹಾಗೂ ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಎಐಸಿಸಿ ಪದಾಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷರು, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗಿದ್ದರು. ಈ ಸಭೆಯು ಇತ್ತೀಚೆಗೆ ಹುಕ್ಕೇರಿ ಪಟ್ಟಣದ ಹೊರವಲಯದಲ್ಲಿರುವ ರೌದಿ ಫಾರ್ಮ್ ಹೌಸ್ನಲ್ಲಿ ನಡೆಯಿತು. TEJ PRABHU NEWS, Hukkeri.
Incharge ಅವರ ಅದಾರ, ಇನ್ನೂ ಇರ್ತಾರ. ಅಧ್ಯಕ್ಷರು ನಾವು ಕೊಡ್ಕೊಂಡು ಈಗೆಲ್ಲ ಈಗ ಬಂದ ಇವತ್ತು ನಾಳೆ ಹೆಂಗ್ ಕಾರ್ಯಕರ್ತರು ಕರ್ಕೊಂಡು ಹೋಗ್ಬೇಕು, ಗಾಡಿ ವ್ಯವಸ್ಥೆ ಕೂಡ ನಾವು ಮಾಡಿಸ್ಕೊಡ್ತೀವಿ. ವಿನಂತಿ ಮಾಡ್ಕೊತೀನಿ, ಬೂತ್ ವೈಸ್ ಲಿಸ್ಟ್ ಮಾಡ್ರಿ, ಕೊಡ್ರಿ, ಮಂದಿನ ಹೆಚ್ಚು ಕರ್ಕೊಂಡು ಹೋಗ್ರಿ. ಅದನ್ನ ಮಾಡೋಣ. ಭಾಳ ಚರ್ಚೆ ಮಾಡಿ ಉಪಯೋಗ ಇಲ್ಲ. ಯಾಕಂದ್ರೆ ಸಂವಿಧಾನ ಉಳಿಸಬೇಕಾಗಿತ್ತು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದವರು. ಸಂವಿಧಾನ ಏನು ಬರೆದವರು? ಸಂವಿಧಾನ ಏನು ಒಂದೇ ಜಾತಿಗೆ ಬರ್ದಿಲ್ಲ. ನಾವೇನಾದ್ರು ಇವತ್ತು MLA ಆಗ್ಬೇಕಾದ್ರೆ ಸಂವಿಧಾನ ಇಟ್ಟುಕೊಂಡು ಆಗಿದ್ದೀವಿ, ಇವತ್ತೆಲ್ಲ ಆಗಿದ್ದು. ಯಾರ ಅಧಿಕಾರ ತಗೋಬೇಕಾದ್ರೆ, ಇವತ್ತು ಮುನ್ಸಿಪಾಲಿಟಿ ಮೆಂಬರ್ ಅಧ್ಯಕ್ಷ ಆಗ್ಬೇಕಾದ್ರೆ ಅಂಬೇಡ್ಕರ್ ಅವ್ರ ಸಂವಿಧಾನ ಬರ್ತಾರತ್ನೇ ಆಗಿದಿಲ್ಲಪ್ಪ. ಅದಕ್ಕೆ ಅದನ್ನ ಇದನ್ನ ನಾವು ಬಚಾವ್ ಮಾಡಬೇಕು. ಪ್ರಶ್ನೆ ಇಲ್ಲ. ರೇಟನ್ನು ಕೂಡ ಇದು ಯಾವುದು ಒಂದೇ, ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಯಾವ ಸಮಾಜ ಈ ಸಮಾಜ ಯಾವುದೂ ಕೂಡ ಸಮಾಜಕ್ಕೆ ಸೀಮಿತ ಇಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ SCಗೆ ಅಷ್ಟನ? SC leader ಅಲ್ಲ ಅಲ್ಲ ಅವರು. ಇಡೀ ದೇಶದ ಇವತ್ತು ಸಂವಿಧಾನ ಬರೆದಂತ ಇವರು ಇವತ್ತು ನಾವು ಪೂಜೆ ಮಾಡ್ತೇವೆ ಅವರು. ಅಂತಾದ್ ಬಿಟ್ಟು ನಾವು ಎಂದು ಏನಾರು ಹೇಳ್ಕೊತ ಕೂತ್ರೆ ಆಗೋದಿಲ್ಲ ಇವತ್ತು. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಒಗ್ಗಟ್ಟಾಗಿ ಈ ಪ್ರತಿಭಟನೆಯಲ್ಲಿ ಕೂಡ ಇವತ್ತು ಭಾಗವಹಿಸೋಣ, ಕೆಲಸ ಮಾಡೋಣ, ಸಂಘಟನೆ ಮಾಡೋಣ, ಪಾರ್ಟಿ ಕಟ್ಟಬೇಕಾಗ್ತದೆ.
ಒಂದು ವಾರ ನಡೆಯಂಗಿಲ್ಲ, ಒಂದು ತಿಂಗಳು ನಡೆಯಂಗಿಲ್ಲ. ಈಗ 2 ವರ್ಷ ಆತಲ್ಲ, 2 ವರ್ಷ ಪೂರ್ತಿ ಆತು. ಆ ಯೋಜನೆಗಳೇನು ಬಂದ್ ಬಿದ್ದಿದಾವೆ? ಎಲ್ಲರಿಗೂ ಯೋಜನೆಗಳು ತಲುಪ್ತಾ ಇದ್ದಾವೆ. ಆದರೂ ಕೂಡ ಇದು ಬಂದ್ ಬೀಳ್ತಿತ್ತು ಅಂತಾರೆ. ಯಾವ ಬಿಜೆಪಿ ಸರ್ಕಾರ ದೇಶದಲ್ಲಿ ಯಾವ್ಯಾವ ರಾಜ್ಯದಲ್ಲಿದೆ, ಯಾರಿಗೂ ಕೂಡ ಅವರ ಆಶ್ವಾಸನೆ ಕೊಟ್ಟಂತ ಈ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಇದು ಯಶಸ್ವಿಯಾಗಿ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದೆ.
कश्मीर की बात, ये सारा बात आपके साथ ये भाजपा लोग तोड़ने के काम कब तक वो गवर्नमेंट में आया, सिर्फ वो जातिवादी और आम जनता ये सबका तोड़ने के काम कर रहे। गृह मंत्री का काम क्या है? इंटरनल सिक्योरिटी को स्ट्रेंथन करने के लिए उनका काम वही है। वो क्या कर रही है? एक एक पॉलिटिकल पार्टी को तोड़ रही है, एमएलए को खरीद रहे, सब जगह जाके जातिवादी का नाम पे लोग को तोड़ रही है, चाहे रिलीजन में और कास्ट के ऊपर है, तोड़ रही है।